ಪಾಲನಹಳ್ಳಿ ಮಠದ ಸಮಾಜಮುಖಿ ಕಾರ್ಯಕ್ಕೆ ದಾನಿಗಳಿಂದ ಉದಾರದಾನ. ಮೂರು ಸಾವಿರ ಎಕರೆ ಜಮೀನು ವರ್ಗಾವಣೆ ಪ್ರಕ್ರಿಯೆ ಪ್ರಾರಂಭ. ಚಿನ್ನದ ಅದಿರುಗಣಿ ಮಾಲೀಕ ಪಿಬಿ ಓಸ್ವಾಲ್ ಜೈನ್ಗೆ ಸೇರಿದ ಗಣಿಗಾರಿಕೆ ಜಾಗ ದಾನ. ಪಾಲನಹಳ್ಳಿ ಮಠದ ಡಾಕ್ಟರ್ ಸಿದ್ದರಾಜು ಸ್ವಾಮೀಜಿ ಸಮಾಜಮುಖಿ ಕಾರ್ಯಕ್ಕೆ ಮೆಚ್ಚಿ ಜಮೀನು ದಾನ. ಮಠದ ಆವರಣದಲ್ಲಿ ಆಯೋಜಿಸಿದ ಪತ್ರಿಕಾಗೋಷ್ಠಿಯಲ್ಲಿ ಗಣಿ ಉದ್ಯಮಿ ಓಸ್ವಾಲ್ ಮಾಹಿತಿ. ಉದ್ಯಮಿ ಪಿಬಿ ಓಸ್ವಾಲ್ ಜೈನ್ ಮಾತನಾಡಿ, ಮಠಾಧ್ಯಕ್ಷರಾದ ಡಾಕ್ಟರ್ ಸಿದ್ದರಾಜು ಸ್ವಾಮೀಜಿ ಅವರ ಜನೋಪಯೋಗಿ ಸೇವಾ ಕೈಂಕರ್ಯಗಳನ್ನು ಹತ್ತಿರದಿಂದ ಗಮನಿಸಿದ್ದೇನೆ. ನನಗೀಗ ಎಪ್ಪತ್ತೆಂಟು ವರ್ಷವಾಗಿದೆ. ಜೈನ ಧರ್ಮದ ತತ್ವಗಳ ಅನುಸಾರ ಅಹಿಂಸಾ ಪರಮಧರ್ಮ ವ್ರತಾಚರಣೆಯ ಅಂಗವಾಗಿ ಜೈನಯತಿ ಧರ್ಮವನ್ನು ಸ್ವೀಕರಿಸಬೇಕು ಎಂದು ತೀರ್ಮಾನಿಸಿದ್ದೇನೆ. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಚೇಳೂರು, ಚಿಕ್ಕನಾಯಕನಹಳ್ಳಿ ತಾಲೂಕುಗಳಲ್ಲಿ ನಾನು ಸ್ವಯಾರ್ಜಿತವಾಗಿ ಸಂಪಾದಿಸಿರುವ ಮೂರು ಸಾವಿರ ಎಕರೆಯಲ್ಲಿ ಕಲ್ಲಿದ್ದಲು ಮತ್ತು ಇತರೆ ಗಣಿಗಾರಿಕೆ ನಡೆಸಿಕೊಂಡು ಬಂದಿರುತ್ತಿದ್ದು, ನನಗೆ ಸೇರಿರುವ ಗಣಿಗಾರಿಕೆ ಮತ್ತು ಜರ್ಮನಿ, ಜಪಾನ್, ಕೊರಿಯಾ, ಆಸ್ಟ್ರೇಲಿಯಾ ಇತರೆ ದೇಶಗಳಲ್ಲಿನ ವ್ಯಾಪಾರ ವಹಿವಾಟನ್ನ ಪೂರ್ಣವಾಗಿ ಡಾಕ್ಟರ್ ಸಿದ್ದರಾಜು ಸ್ವಾಮೀಜಿ ಹೆಸರಿಗೆ ನೋಂದಣಿ ಮಾಡಿಸಿದ್ದು, ಇಂದು ಬ್ಯಾಂಕ್ ವಹಿವಾಟು ಮತ್ತು ಭೂಮಿ ಹಾಗೂ ವಾಣಿಜ್ಯಕ್ಕೆ ಸಂಬಂಧಿಸಿದ ದಾಖಲೆ ಪತ್ರಗಳನ್ನು ಹಸ್ತಾಂತರಿಸಿದ್ದೇನೆ. ನನಗೆ ಸೇರಿರುವ ಚರ ಮತ್ತು ಸ್ಥಿರ ಆಸ್ತಿ, ಹಣ, ವ್ಯಾಪಾರ ವಹಿವಾಟು, ಸಮಸ್ತ ಸಂಪತ್ತು ಇಂದಿನಿಂದ ಡಾಕ್ಟರ್ ಸಿದ್ದರಾಜು ಸ್ವಾಮಿ ಅವರಿಗೆ ಸೇರಿದೆ. ಸಮಾಜೋಪಯೋಗಿ ಸೇವೆಗೆ ಬಳಕೆಯಾಗಲಿ ಎಂದರು. ಈ ಸಂದರ್ಭದಲ್ಲಿ ಕೆಪಿಎಸ್ಸಿ ಮಾಜಿ ಅಧ್ಯಕ್ಷ ಗೋನಾಳ್ ಭೀಮಪ್ಪ, ಮಠದ ಕಾರ್ಯದರ್ಶಿ ಪವನ್ ಕುಮಾರ್ ಕೆ, ಕೆಪಿಎಸ್ಸಿ ಮಾಜಿ ಅಧ್ಯಕ್ಷೆ ಶಾರದಮ್ಮ, ನಿವೃತ್ತ ಐಎಎಸ್ ಅಧಿಕಾರಿ ಬಾಬುರಾಮ್ ಮೂಡಬಿ, ವಾಣಿಜ್ಯ ತೆರಿಗೆ ಇಲಾಖೆಯ ಅಡಿಷನಲ್ ಕಮಿಷನರ್ ತೇಗನೂರ್, ನಿವೃತ್ತ principal chief commissioner H R Bhimashankar, ಕೇರಳದ ಎಫ್ಆರ್ಸಿ ದಿನೇಶ್ ಮನೋಹರನ್, ಶಿಕ್ಷಣ ತಜ್ಞೆ ಅಮಲಾ ಪುಷ್ಪ, ನಿವೃತ್ತ ಐಎಫ್ಎಸ್ ಅಧಿಕಾರಿ ಕೇಶವಮೂರ್ತಿ, ವಕೀಲ ಜಯನಾರಾಯಣ್, ನಿವೃತ್ತ ಇಂಜಿನಿಯರ್ ಗುರುನಾಥ್, ಶ್ರೀಮಠದ ವಿಶ್ವನಾಥ್ ಹಾಗೂ ಮಠದ ಭಕ್ತರು ಇದ್ದರು.
ಓಂ ಗುರುಭ್ಯೋ ನಮಃ. ವಿಷ್ಣುಪತ್ನಿಂ ಸಮೋಪೇತಂ ಸ್ವರ್ಣವರ್ಣಮುಖೀತಳೆ ಅನೇಕರತ್ನ ಸಂಭೂತೆ ಭೂಮಿದೇವಿ ನಮಸ್ತುತೆ ಪೃಥ್ವಿಧೇಂ ಧೃತಾಲೋಕಿನಾದೃಷ್ಟಂ ತ್ವಂಚದಾರೆಯ ಕಥಿತಂ ಮಾಂ ದೇವಿ ಪವಿತ್ರ ಕುರುಚಾಸನಂ. ಈ ಶುಭವಾದ ಈ ಸುಸಂದರ್ಭದಲ್ಲಿ ಈ ಪಾಲನಹಳ್ಳಿ ಮಠ, ಭಗವತಿ ದೇವಿ ಟೆಂಪಲ್ ಟ್ರಸ್ಟ್, ಶಿವಗಂಗೋತ್ರಿ ಮಹಾಸಂಸ್ಥಾನ ಮಠ, ಸಿದ್ದೇಶ್ವರ ಸ್ವಾಮಿ ಗ್ರಾಮೀಣ ಸೇವಾ ಟ್ರಸ್ಟ್ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಕಾರ್ಯಕಾರಿ ಸಮಿತಿ, ಆಡಳಿತ ಮಂಡಳಿಯವರು ಎಲ್ಲರ ಒಕ್ಕೂಟದಿಂದ ಇವತ್ತಿನ ದಿವಸ ಒಂದು ಚರ್ಚೆ ಮತ್ತು ಮುಂದಿನ ಸಾಂಗತ್ಯದ ಪ್ರಬುದ್ಧ ಚಿಹ್ನೆಗಳಲ್ಲಿ ಈ ಎಲ್ಲ ಮಠಗಳಿಂದ ನಡೆಯುವಂತಹ ಕೈಂಕರ್ಯಗಳ ಬಗ್ಗೆ ವಿಚಾರಧಾರೆಯನ್ನು ಸೂಚಿಸುವುದಕ್ಕೋಸ್ಕರವಾಗಿ ದಾನ ಕೊಟ್ಟಿರ್ತಕ್ಕಂಥ ಮಹನೀಯರು ಮತ್ತು ಮುಂದೆ ಬೆಳವಣಿಗೆ ಮಾಡತಕ್ಕಂತಹ ನಿಟ್ಟಿನಲ್ಲಿ ಕೈಜೋಡಿಸಿ ಸರ್ವತೋಮುಖ ಪೂರ್ಣಚಂದ್ರಸಿಂ ಸಭಾ ಸಪ್ತಂಗ ಲಕ್ಷಣಂ ಎಂಬತಕ್ಕಂತಹ ನಾಡಗಾದೆಗನುಗುಣವಾಗಿ ಸರ್ವತೋಮುಖದಂತೆ ಒಂದು ಸುವ್ಯವಸ್ಥೆಯ ಕಾನೂನಿನ
And um, in minerals very rich, iron ore, manganese, dolomite, limestone, and we are producing Aventurine green that is worldwide famous, and we had exported that material to play in foreign countries, Taiwan, Japan, Germany, Australia, like this, so many countries we had exported. Very super quality parrot green we are getting at mines, parrot green. And we are not, but uh, Swamiji, I came contacted in two thousand year, some twenty-five years back.
It's a mineral or what?
At that time, uh, his uh, tendency to helping the people I seen, uh, I was very much impressed. Although I am very Jain people, Jain sadhus we are following, but he is Superman and super noble man. So I thought that, uh, because now my age is seventy years, so that I thought that, uh, some three thousand acres area I had given to him, uh, to handle the working, to helping the people, because his tendency is helping the Gates Bank, London will come, because Swamiji having project for Bhagavati Devi temple project, one lakh eighty-five thousand crores investment, one lakh eighty-five thousand crores, because that matter is coming from mines itself, because uh, they had given material Palanhalli Mutt and we had exported that material. Payment will come and it's entirely, entirely investing in this Bhagavati temple, uh, temple project for Ayurveda hospital and Ayurveda medicine production. Kalguru is also they are having Ma Tangi Devi Devasthanam. Ma Tangi Devi Devasthanam, they are constructing two hundred five feet statue. Devi the statue two hundred five feet in metals. Statue will become in work in Magh Masa, Magh Masa.
Okay.
Third, Gosala they are in opening. That is uh, after Deepavali they are opening. Will start after Deepavali.
Honnapura, Magadi Taluk, Ramanagara district.
It is your own.
That party we had given uh, that.
Shri Ramalingeshwara ಮಠ ಶ್ರೀ ರಾಮಲಿಂಗೇಶ್ವರ ಮಠದ ಜೀರ್ಣೋದ್ಧಾರ ಕಮಿಟಿಯ ಅಧ್ಯಕ್ಷನಾದ ನಾನು ಪರಮೇಶ್ವರಪ್ಪ ಅಂತೇಳಿ ಮಾತಾಡ್ತಾ ಇದ್ದೀನಿ. ತಮ್ಮ ಮನವಿ ಏನಂದರೆ, ಇದು ಶ್ರೀ ರಾಮಲಿಂಗೇಶ್ವರ ಮಠ ಬಂದು ಸಾವಿರದ ನಾನ್ನೂರ ಮೂವತ್ತು ಸಾವಿರದ ನಾನ್ನೂರ ಮೂವತ್ತೈದರಲ್ಲಿ ಸ್ಥಾಪನೆ ಆಗುತ್ತೆ. ಈ ಸ್ಥಾಪನೆ ಆದಾಗ ಇವರು ದೊಡ್ಡ ಸಂಕಣ್ಣ ನಾಯಕ ಅನ್ನೋರು ಸ್ಥಾಪನೆ ಮಾಡ್ತಾರೆ. ಇದು ಸಾವಿರದ ನಾನ್ನೂರ ತೊಂಬತ್ತೆರಡರಲ್ಲಿ ಶ್ರೀರಾಮಲಿಂಗೇಶ್ವರ ಮಠ ಅಂತೇಳಿ ಸ್ಥಾಪನೆ ಮಾಡ್ತಾರೆ. ಅದಾದ ನಂತರ ದಿನಗಳಲ್ಲಿ ಕೆಳದಿ ಸಂಸ್ಥಾನದವರು ಮತ್ತು ಹೈದರಾಲಿ ಇರ್ಬೋದು, ಬೇರೆ ಬೇರೆ ಆಳ್ವಿಕೆ ನಡೆಸಿರ್ತಕ್ಕಂಥ ದಾನಿಗಳು ಈ ಮಠಕ್ಕೆ, ಶ್ರೀ ರಾಮಲಿಂಗೇಶ್ವರ ಮಠಕ್ಕೆ ದೇಣಿಗೆಯಾಗಿ ಸುಮಾರು ಬೆಂಗಳೂರು ಸೇರಿಕೊಂಡಂಗೆ ರಾಜ್ಯಾದ್ಯಂತ ಮೂರು ಸಾವಿರ ಎಕರೆಗಳನ್ನು ದೇಣಿಗೆ ರೂಪದಲ್ಲಿ ಕೊಟ್ಟಿದ್ದಾರೆ. ಇದನ್ನು ಇತ್ತೀಚಿನ ದಿನಗಳಲ್ಲಿ ಎಲ್ಲ ಸ್ವಾಮೀಜಿಗಳು ಮೂಲತಃ ಇದರಲ್ಲಿ ಎಲ್ಲ ಸ್ವಾಮೀಜಿಗಳು ಇನ್ವಾಲ್ವ್ಮೆಂಟಿಂದ ಈ ಆಸ್ತಿನ ಬೆನಿಫಿಷಿಯರಿಗೆ ಬಳಸ್ಕೊಂಡು ಸೊ ಸ್ವಲ್ಪ ಆಸ್ತಿನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಅದು ಕೋರ್ಟ್ ಇಶ್ಯೂಸಲ್ಲಿ ಎಲ್ಲ ಸ್ವಾಮೀಜಿಗಳನ್ನು ವ ಈಗ ಉಚ್ಚ ನ್ಯಾಯಾಲಯ ವಜಾ ಮಾಡಿದೆ. ಸೊ ಇದನ್ನು ಕರ್ನಾಟಕ ಸರ್ಕಾರದ ಗಮನಕ್ಕೆ ತಂದಾಗ ಅವರ ಮಾರ್ಗದರ್ಶನ ಮೇರೆಗೆ ಜೀರ್ಣೋದ್ಧಾರ ಕಮಿಟಿ ಮಾಡಿಕೊಂಡು ಇದನ್ನು ಬೆಳೆಸಲಿಕ್ಕೆ ಉಳಿಸಲಿಕ್ಕೆ ನೀವು ಮಾಡ್ಬೋದು ಅನ್ನೋದನ್ನು ಮಾರ್ಗದರ್ಶನ ಮೇರೆಗೆ ನಾವು ಇದನ್ನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸಾವಿರದ ಇದ್ರದ್ದು ಇತಿಹಾಸ ಬಂದು ನೂರಾರು ವರ್ಷ ಇತಿಹಾಸ ಇರೋದನ್ನು ಆಸ್ತಿನೇ ಇರೋದೊಂದು ಕಡೆ, ಅನುಭವಿಗಳಿರೋದೇ ಒಂದು ಬಲಾಢ್ಯರ ಕೈಯಲ್ಲಿ ಕಪಿಮುಷ್ಟಿಯಲ್ಲಿ ಇದೆ ಆಸ್ತಿ. ಅದನ್ನು ಸಾವಿರದ ಒಂಬ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಮೈಸೂರು ಸರ್ಕಾರ ಅಂತ ಬಂತು. ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಆ ಸಮಯದಲ್ಲಿ ಈ ಆಸ್ತಿನ ಏನು ಮಾಡಿದ್ರು, ನೋಡೋರು ಇಲ್ಲದಕ್ಕೋಸ್ಕರ ಆಸ್ತಿನ ಗೌರ್ಮೆಂಟಲ್ಲಿ ಇಟ್ಟರು. ಆ ಗೌರ್ಮೆಂಟಲ್ಲಿ ಇರೋದಕ್ಕೆ ಎಂಡಾಸ್ಮೆಂಟು ಸಂಬಂಧಪಟ್ಟ ದಾಖಲಾತಿಗಳೆಲ್ಲ ಇದ್ದಾವೆ. ಇದನ್ನು ಬೆಂಗಳೂರಲ್ಲಿ ಉದಾಹರಣೆ ಹೇಳಬೇಕು ಅಂದರೆ, ಬೆಂಗಳೂರಿನ ಮೆಜೆಸ್ಟಿಕ್ಕು ಆ ಜಾಗ ಸಂಪೂರ್ಣ ಜಾಗ ಐವತ್ತಾರು ಸರ್ವೆ ನಂಬರು ಜಾಯಿನ್ ಆಗಿ
ಇನ್ನು ಮೇಲೆ ಜಾಯಿನ್ ಆಗಬೇಕು.
ನಮ್ಮ ಶಿವಗಂಗೋತ್ರಿ ಟ್ರಸ್ಟರಲ್ಲಿ ಬಂದಿದ್ದಾರೆ ಶಾರದಮ್ಮರು ಅಂತ, ಕೆ ಪಿ ಸಿ.
ಆಯ್ತು.
ಹಾಂ ಹಾಂ
ಆಚೆ ನಿಂತ್ಕೊಂಡ್ಬಿಡೋಣ ಬುದ್ಧಿ,
ಅವರು ನೀವು ನೀವೊಬ್ಬರು ಇವ್ರು ಮಾತಾಡಿ.
ಅವರು ಒಂಚೂರು ಮಾತಾಡ್ತಾರೆ ಮಾತಾಡ್ತಾರೆ.
ಹಾಂ, ಚೆನ್ನಾಗಿ.
ಮಾಜಿ ಚೇರ್ಮನ್.
ಸರ್, ನೀವು ಟವಲೆಲ್ಲ ಆಡಿಸ್ಬೇಡಿ, ಅದು ಅಡ್ಡ ಬರ್ತದೆ, ದಯಮಾಡಿ ಬೇಜಾರು ಮಾಡ್ಕೋಬೇಡಿ. ಅಲ್ಲ, ಸೆಕೆ ಸರಿ ಕರೆಕ್ಟು, ಇಲ್ಲ ಅಂತಲ್ಲ, ಬಟ್ ಏನಾಗುತ್ತದೆ ಅವೆಲ್ಲನೂ ಇದಾಗುತ್ತೆ.
ಸ್ವಾಮೀಜಿಯವರು ನಮಗೆ ಸುಮಾರು ನಾಲ್ಕು ವರ್ಷಗಳ ಹಿಂದೆ ಪರಿಚಯ. ಇಲ್ಲಿ ನಮ್ಮನ್ನು ಒಂದು ಫಂಕ್ಷನ್ ಮಾಡಿದಾಗ ಫಂಕ್ಷನ್ನಲ್ಲಿ ನಮಗೆಲ್ಲ ಸನ್ಮಾನ ಮಾಡಬೇಕಂತ ತಿಳ್ಕೊಂಡು ಸುಮಾರು ಸಹೋದರ ಒಂದು ಎಂಟು ಹತ್ತು ಜನ ಬಂದು ಇಲ್ಲಿ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಿದ್ದೀವಿ. ಅಲ್ಲಿಂದ ಸ್ವಾಮೀಜಿ ಅವರು ಆಗಾಗ ನಾವು ಸ್ವಾಮೀಜಿಯವರು ಭೇಟಿ ಆಗ್ತಾಯಿದ್ದೀವಿ. ಸ್ವಾಮೀಜಿಯವರಿಗೆ ಈಗೆಲ್ಲ ಹೇಳಿದ ಹಾಗೆ ಸಾಕಷ್ಟು ಜಮೀನುಗಳು ಬಂದಿದೆ ಅಂತ ಹೇಳ್ತಾರೆ. ಆ ಜಮೀನುಗಳು ನಮ್ಮ ಸ್ವಾಧೀನಕ್ಕೆ ಬರದೆ ಹೊರತು ಇನ್ನೂ ಏನು ಹೇಳಿಕ್ಕಾಗೋದಿಲ್ಲ. ನಾನು ನಾನು ಅಂದರೆ I A S officer. I A S officer ಅಂತಂದರೆ ಎಲ್ಲ ನಾನು ಡಿ ಸಿ ಗದಗಾಗಿದ್ದೆ, ಜಿಲ್ಲಾಧಿಕಾರಿ ಗದಗಾಗಿ ಕೆಲಸ ಮಾಡಿದ್ದೀನಿ. ಬಟ್ ಏನಾಗಿದೆ, ನಮ್ಮ ಸ್ವಾಧೀನದಲ್ಲಿ ಇದ್ದಾಗ ಮಾತ್ರ ನಮ್ಗೆ ಇದಾಗುತ್ತೆ. ಈಗ ಅವರು ಹೇಳಿದರು, ದೇವನಹಳ್ಳಿ ತಾಲೂಕಿನಲ್ಲಿ ಒಂದು ಗ್ರಾಮ, ಎಂಟರ್ ಗ್ರಾಮ three hundred ninety five acres ಅಂತ ತಿಳ್ಕೊಂಡು ಹೇಳ್ತಾಯಿದ್ರು. ಅದೆಲ್ಲನೂ.